ಇಂದಿನ ಅಧ್ಯಯನದಲ್ಲಿ ನಾವು ಮಾಸ್ತಿ ವೆಂಕಟೇಶ ಅಯ್ಯಂಗಾರವರ ಪರಿಚಯವನ್ನು ನೋಡೋಣ. ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಕಾವ್ಯನಾಮ ಶ್ರೀನಿವಾಸ, ಜನನ ಎಂಟು ಆರು ಸಾವಿರದ ಎಂಟುನೂರ ಎಂಬತ್ತ ಒಂದು, ಜನ್ಮಸ್ಥಳ ಮಾಸ್ತಿ, ಕೋಲಾರ ಜಿಲ್ಲೆ. ತಂದೆ ರಾಮಸ್ವಾಮಿ ಅಯ್ಯಂಗಾರ್, ತಾಯಿ ತಿರುಮಲಾಂಬ, ಪತ್ನಿ ಪಂಕಜಮ್ಮ. ಆತ್ಮಚರಿತ್ರೆ ಭಾವ. ಅವರ ಪ್ರಮುಖ ಕಾವ್ಯಗಳನ್ನು ನೋಡೋಣ. ಬಿನಹ, ಅರುಣ, ತಾವರೆ, ನವರಾತ್ರಿ ಇತ್ಯಾದಿ. ಮಹಾಕಾವ್ಯ ಶ್ರೀರಾಮ ಪಟ್ಟ ಅಭಿಷೇಕ. ಅವರ ನಾಟಕಗಳು ಶಾಂತ, ಯಶೋಧರ, ಕಾಕನಕೋಟೆ ಇತ್ಯಾದಿ. ಕತೆ ರಂಗನ ಮದುವೆ, ಮಾತುಗಾರ ರಾಮಣ್ಣ ಇತ್ಯಾದಿ. ಅವರ ಕಾದಂಬರಿಗಳು ಚನ್ನಬಸವನಾಯಕ, ಚಿಕ್ಕವೀರ ರಾಜೇಂದ್ರ, ಸುಬ್ಬಣ್ಣ ಇತ್ಯಾದಿ. ಮತ್ತು ಅವರ ಪ್ರಶಸ್ತಿ ಪುರಸ್ಕಾರಗಳನ್ನು ನೋಡೋದಾದರೆ, ಇವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ. ದಕ್ಷಿಣ ಭಾರತದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇವರಿಗೆ ಗೌರವ ಡಿ ಡಿಲೇಟ್ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿರುತ್ತದೆ ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ. ಹಾಗೆ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಿಲೇಟ್ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿರುತ್ತದೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ. ನೆಕ್ಸ್ಟು ಜ್ಞಾನಪೀಠ ಪ್ರಶಸ್ತಿ ಇವರಿಗೆ ಲಭಿಸಿರುತ್ತದೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ. ಇದು ಇವರ ಕಿರು ಪರಿಚಯ ಆಗಿರುತ್ತದೆ. Thank you.